ತಪಸ್ಸು ಕಾಲದ ಮೂರನೆಯ ವಾರ ಶುಕ್ರವಾರ. ಈ ದಿನದ ಕಾರ್ಮೆಲ್ ಧ್ಯಾನಕ್ಕೆ ಪ್ರಿಯ ಶ್ರೋತೃಗಳೇ, ನಿಮಗೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಮಾರ್ಕನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಧರ್ಮಶಾಸ್ತ್ರಿಯೊಬ್ಬನು ಯೇಸು ಸದ್ದುಕಾಯರಿಗೆ ಸಮರ್ಪಕವಾದ ಉತ್ತರವನ್ನು ಕೊಟ್ಟಿದ್ದನ್ನು ಮೆಚ್ಚಿ ಅವರ ಬಳಿಗೆ ಬಂದು, ಆಜ್ಞೆಗಳಲ್ಲೆಲ್ಲ ಪ್ರಪ್ರಥಮ ಆಜ್ಞೆ ಯಾವುದು ಎಂದು ಕೇಳಿದನು. ಯೇಸು ಅವನಿಗೆ, ಇಸ್ರಾಯೇಲ್ ಸಮಾಜವೇ ಕೇಳು, ನಮ್ಮ ದೇವರಾದ ಸರ್ವೇಶ್ವರ ಏಕೈಕ ಸರ್ವೇಶ್ವರ. ನಿನ್ನ ದೇವರಾದ ಸರ್ವೇಶ್ವರನನ್ನು ನಿನ್ನ ಪೂರ್ಣ ಹೃದಯದಿಂದಲೂ ನಿನ್ನ ಪೂರ್ಣ ಆತ್ಮದಿಂದಲೂ ನಿನ್ನ ಪೂರ್ಣ ಮನಸ್ಸಿನಿಂದಲೂ ನಿನ್ನ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸು. ಇದೇ ಪ್ರಪ್ರಥಮ ಆಜ್ಞೆ. ನಿನ್ನನ್ನು ನೀನೇ ಪ್ರೀತಿಸಿಕೊಳ್ಳುವಂತೆ ನಿನ್ನ ನೆರೆಯವನನ್ನು ಪ್ರೀತಿಸು. ಇದೇ ಎರಡನೆಯ ಆಜ್ಞೆ. ಇವೆರಡು ಆಜ್ಞೆಗಳಿಗಿಂತ ಶ್ರೇಷ್ಠವಾದ ಆಜ್ಞೆ ಬೇರೊಂದು ಇಲ್ಲ ಎಂದರು. ಇದನ್ನು ಕೇಳಿದ ಧರ್ಮಶಾಸ್ತ್ರಿ, ಬೋಧಕರೇ, ಚೆನ್ನಾಗಿ ಹೇಳಿದಿರಿ. ದೇವರು ಒಬ್ಬರೇ, ಅವರ ಹೊರತು ಬೇರೆ ದೇವರಿಲ್ಲ ಎಂದು ಹೇಳಿದ್ದು ಸತ್ಯ. ಅವರನ್ನು ನಾವು ಪೂರ್ಣ ಹೃದಯದಿಂದಲೂ ಪೂರ್ಣ ಜ್ಞಾನದಿಂದಲೂ ಪೂರ್ಣ ಶಕ್ತಿಯಿಂದಲೂ ಪ್ರೀತಿಸತಕ್ಕದ್ದು. ಇದಲ್ಲದೆ ನಮ್ಮನ್ನು ನಾವು ಪ್ರೀತಿಸಿಕೊಳ್ಳುವಂತೆಯೇ ನಮ್ಮ ನೆರೆಯವನನ್ನು ಪ್ರೀತಿಸತಕ್ಕದ್ದು. ಇವು ಎಲ್ಲ ದಹನ ಬಲಿಗಳಿಗಿಂತಲೂ ಯಜ್ಞ ಯಾಗಾದಿಗಳಿಗಿಂತಲೂ ಎಷ್ಟೋ ಮೇಲಾದವು ಎಂದನು. ಅವನ ವಿವೇಕಪೂರ್ಣವಾದ ಉತ್ತರವನ್ನು ಮೆಚ್ಚಿ ಯೇಸು, ನೀನು ದೇವರ ಸಾಮ್ರಾಜ್ಯದಿಂದ ದೂರವಿಲ್ಲ ಎಂದರು. ಇದಾದ ಬಳಿಕ ಯೇಸುವನ್ನು ಪ್ರಶ್ನಿಸುವುದಕ್ಕೆ ಯಾರೊಬ್ಬರೂ ಧೈರ್ಯಗೊಳ್ಳಲಿಲ್ಲ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ, ನಿಮಗೆ ಸ್ತುತಿಯು ಸಲ್ಲಲಿ. ನಮಗೆಲ್ಲರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಧರ್ಮ ಪಾಲನೆಯಲ್ಲಿ ಆಸಕ್ತಿ ಇದೆ. ದೇವರು, ವಿಶ್ವಾಸ, ಧಾರ್ಮಿಕ ಚಟುವಟಿಕೆಗಳು ಇವೆಲ್ಲದರಲ್ಲಿ ಎಲ್ಲ ಧರ್ಮದವರಿಗೂ ಒಂದು ರೀತಿಯ ಆಸೆ ಇದೆ. ನಾವೆಲ್ಲರೂ ಈ ನಿಟ್ಟಿನಲ್ಲಿ ನಮ್ಮನ್ನೇ ನಾವು ತೊಡಗಿಸಿಕೊಳ್ಳಬೇಕು, ದೇವರಿಗೆ ಹತ್ತಿರದವರಾಗಬೇಕೆಂಬಂತಹ ಬಯಕೆಯೂ ಇದೆ. ಆದರೆ ನಾನು ದೇವರನ್ನು ಪ್ರೀತಿಸುತ್ತೇನೆ ಎನ್ನುವಾತ ಇಂದು ಯಾವ ಧರ್ಮಕ್ಕೆ ಸೇರಿರಲಿ ಈ ಪ್ರಶ್ನೆಯನ್ನು ಕೇಳಬೇಕು. ನಾನು ನನ್ನ ದೇವರನ್ನು ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಮನಸ್ಸಿನಿಂದ, ಪೂರ್ಣ ಶಕ್ತಿಯಿಂದ ಪ್ರೀತಿಸುತ್ತಿದ್ದೇನೆಯೇ? ಹಾಗೆ ಪ್ರೀತಿಸಿದ್ದೇ ಆದರೆ ಇಂದು ನಮ್ಮ ಜೀವನ ಸ್ವರ್ಗದ ಜೀವನ ಆಗುತ್ತಿತ್ತು. ದೇವರನ್ನ ಕೇವಲ ಬಾಯಿ ಮಾತಿನಲ್ಲಿ ಪ್ರೀತಿಸುವುದಲ್ಲ, ಯಾವುದೋ ಒಂದು ಆಚರಣೆಯಲ್ಲೋ ಯಾವುದೋ ಒಂದು ಸಂಭ್ರಮದಲ್ಲಿ ಭಾಗವಹಿಸುವುದಲ್ಲ. ದೇವರನ್ನ ಆಳವಾಗಿ ಪ್ರೀತಿಸುವುದೆಂದರೆ ಪೂರ್ಣ ಹೃದಯದಿಂದ, ಪೂರ್ಣ ಆತ್ಮದಿಂದ, ಪೂರ್ಣ ಮನಸ್ಸಿನಿಂದ, ಪೂರ್ಣ ಶಕ್ತಿಯಿಂದ, ಸಂಪೂರ್ಣವಾದ ಪ್ರೀತಿ. ನನ್ನ ಯೋಚನೆ ದೇವರಾಗಿರಬೇಕು, ನನ್ನ ಹೃದಯದ ಬಡಿತ, ನನ್ನ ಭಾವನೆಗಳು ದೇವರತ್ತ ಸಾಗಬೇಕು. ನನ್ನ ಆತ್ಮ ಪ್ರತಿದಿನ ಪ್ರತಿಕ್ಷಣ ದೇವರಿಗಾಗಿ ಮಿಡಿಯುತ್ತಿರಬೇಕು. ನನ್ನ ಶಕ್ತಿಯ ಪ್ರತಿ ಕಣವನ್ನ ದೇವರಿಗಾಗಿ ನಾನು ಮುಡಿಪಾಗಿಡಬೇಕು. ಆಗ ನನ್ನ ಪ್ರೇಮ ಸಂಪೂರ್ಣಗೊಳ್ಳುತ್ತದೆ. ಇಲ್ಲವಾದರೆ ಎಲ್ಲವೂ ವ್ಯರ್ಥ. ಇಲ್ಲವಾದರೆ ನಾವು ಧರ್ಮವನ್ನ, ನಮ್ಮ ಧಾರ್ಮಿಕ ಆಚರಣೆಯನ್ನ, ಧರ್ಮ ಪಾಲನೆಯನ್ನ ತಪ್ಪಾಗಿ ಅರ್ಥೈಸಿಕೊಳ್ಳುತ್ತೇವೆ. ನಮ್ಮ ಜೀವನವನ್ನ ಸ್ವರ್ಗದ ಜೀವನವಾಗಿಸಿ ಸಂತೋಷ ಪಡುವುದನ್ನ ಬಿಟ್ಟು ನಮ್ಮ ಜೀವನವನ್ನು ನಾವು ನರಕಕ್ಕೆ ತಳ್ಳುತ್ತೇವೆ, ಇತರರನ್ನು ನರಕಕ್ಕೆ ಅಟ್ಟುತ್ತೇವೆ. ಯಾವಾಗ ನಾನು ದೇವರನ್ನ ಪೂರ್ಣ ಮನಸ್ಸಿನಿಂದ, ಪೂರ್ಣ ಶಕ್ತಿಯಿಂದ, ಪೂರ್ಣ ಚಿತ್ತದಿಂದ ಪ್ರೀತಿಸಲು ಶಕ್ತನಾಗುತ್ತೇನೆ, ಆಗ ನನ್ನ ಜೀವನ ಸಂಪೂರ್ಣವಾಗಿ ಬದಲಾಗುತ್ತದೆ. ನಾನು ಪ್ರೀತಿಸುವ ವ್ಯಕ್ತಿಯಾಗುತ್ತೇನೆ, ಪರಸ್ಪರರನ್ನ ಪ್ರೋತ್ಸಾಹಿಸುವಂತಹ ವ್ಯಕ್ತಿಯಾಗುತ್ತೇನೆ, ಪರಸ್ಪರರಲ್ಲಿ ದೇವರನ್ನ ಕಾಣುವಂತಹ ವ್ಯಕ್ತಿಯಾಗುತ್ತೇನೆ. ಇಂದು ನಮ್ಮಲ್ಲಿರುವಂತಹ ಜಗಳ, ನಮ್ಮಲ್ಲಿರುವಂತಹ ಭೇದ ಭಾವಗಳು, ಇದಕ್ಕೆಲ್ಲ ಕಾರಣ ಧರ್ಮ ಪಾಲನೆಯಲ್ಲಿ ತೊಡಗಿರುವಂತವರು ದೇವರನ್ನ ಸಂಪೂರ್ಣವಾಗಿ ಪ್ರೀತಿಸದೇ ಇರುವಂಥದ್ದು. ಸಂಪೂರ್ಣವಾಗಿ ಪ್ರೀತಿಸುವುದೆಂದರೆ ಈಗಾಗಲೇ ಹೇಳಿದಂತೆ ನನ್ನ ಪೂರ್ಣ ಶಕ್ತಿಯನ್ನ ದೇವರಿಗಾಗಿ ಬಳಸಿಕೊಳ್ಳುತ್ತೇನೆ, ಬೇರೆ ಯಾವ ಸ್ವಾರ್ಥಕ್ಕಾಗಿಯೂ ಅಲ್ಲ, ದೇವರಿಗಾಗಿ. ದೇವರಿಗಾಗಿ ಬಳಸಿಕೊಳ್ಳುವುದೆಂದರೆ ನಾನು ಸಂಪೂರ್ಣವಾಗಿ ವೈಯಕ್ತಿಕವಾಗಿ ಆಧ್ಯಾತ್ಮಿಕವಾಗಿ ದೇವರನ್ನ ಮನದಾಳದಲ್ಲಿ ಅರ್ಥೈಸಿಕೊಳ್ಳುವಂತಹ ಪ್ರಯತ್ನವನ್ನು ಮಾಡುವಂಥದ್ದು. ಅಷ್ಟು ಸುಲಭದ ಮಾತಲ್ಲ. ಯಾವುದೋ ಒಂದು ಧಾರ್ಮಿಕ ಚಟುವಟಿಕೆಯಲ್ಲಿ ಪಾಲ್ಗೊಂಡ ತಕ್ಷಣ ನಾನು ದೇವರಿಗೆ ಹತ್ತಿರದವನಾಗುವುದಿಲ್ಲ. ಯಾವಾಗ ನಾನು ನನ್ನ ಅಂತರಾತ್ಮಕ್ಕೆ ಇಳಿಯುತ್ತೇನೆ, ನನ್ನೊಳಗೆ ಇಳಿದು ಅಲ್ಲಿ ದೇವರನ್ನ ಕಾಣುತ್ತೇನೆ, ಆಗ ನಾನು ದೇವರಿಗೆ ಹತ್ತಿರದವನಾಗಲು ಸಾಧ್ಯವಾಗುತ್ತದೆ. ಎರಡನೆಯದಾಗಿ, ಪೂರ್ಣ ಹೃದಯದಿಂದ ಪ್ರೀತಿಸುವುದೆಂದರೆ ನನ್ನ ಸಂಪೂರ್ಣ ಆ ಭಾವನಾತ್ಮಕವಾದಂತಹ ಜೀವನ, ನನ್ನ ಭಾವನೆಗಳು ದೇವರಿಗಾಗಿ ಬಳಸಲ್ಪಡಬೇಕು. ಪ್ರೀತಿ ಇದ್ದಾಗ ಅಲ್ಲಿ ಭಾವನೆಗಳಿರುತ್ತವೆ. ಆ ಭಾವನೆಗಳನ್ನ ದೇವರತ್ತ ಕೇಂದ್ರೀಕರಿಸಿದಾಗ ಮಾತ್ರ ನಾನು ದೇವರನ್ನ ಸಂಪೂರ್ಣವಾಗಿ ಪ್ರೀತಿಸಲು ಸಾಧ್ಯವಾಗುತ್ತದೆ. ಪೂರ್ಣ ಆತ್ಮದಿಂದ ಎಂದರೆ ನಮ್ಮ ಆತ್ಮ ದೇವರ ಆ ಜೀವದ ಒಂದು ಕಣ. ಆ ಆತ್ಮ ಪ್ರತಿದಿನ ಪ್ರತಿಕ್ಷಣ ದೇವರಿಗಾಗಿ ಮಿಡಿಯುತ್ತಿರಬೇಕು. ಕೆಲವೇ ಸಮಯವನ್ನ, ಕೆಲವೇ ನಿಮಿಷಗಳನ್ನ ದೇವರಿಗೆ ನೀಡುವಂಥದ್ದಲ್ಲ, ಪ್ರತಿದಿನ ಪ್ರತಿಕ್ಷಣ ಅದು ದೇವರಿಗಾಗಿ ಮಿಡಿಯುತ್ತಿರಬೇಕು. ಕೊನೆಯದಾಗಿ, ಪೂರ್ಣ ಹೃದಯದಿಂದ ಪ್ರೀತಿಸುವುದೆಂದರೆ ನಮ್ಮ ಹೃದಯ ಪ್ರೀತಿಯ ಸಂಕೇತ. ಸಂಪೂರ್ಣವಾದ ಪ್ರೀತಿ ದೇವರಿಗೆ ಸಲ್ಲತಕ್ಕದ್ದು. ನನ್ನ ಮೊದಲ ಪ್ರೀತಿ ಯಾವಾಗಲೂ ದೇವರಿಗೆ. ಹೃದಯ ಪ್ರೀತಿಯ ಉಗಮ ಸ್ಥಳ. ಆ ಉಗಮ ಸ್ಥಳದಲ್ಲಿ ಮೊದಲು ದೇವರಿದ್ದಾಗ ಮಾತ್ರ ನನ್ನ ಬೇರೆಲ್ಲ ಪ್ರೀತಿಗೆ ಅರ್ಥ ಸಿಗಲು ಸಾಧ್ಯ. ಇಂತಹ ಪ್ರೀತಿ ನಮ್ಮದಾಗಲಿ ಅಂತ ಪ್ರಾರ್ಥಿಸೋಣ. ಆಗ ಮಾತ್ರ ನಾವೆಲ್ಲರೂ ನೈಜ ಭಕ್ತರಾಗಲು ಸಾಧ್ಯ. ನಮ್ಮ ಧರ್ಮ ಪಾಲನೆಯಲ್ಲಿ ನಾವು ದೇವರನ್ನ ಕಾಣಲು ಸಾಧ್ಯ. ಆ ದೈವಿ ಪ್ರೀತಿಯನ್ನ ಬೇರೆಯವರಿಗೆ ನೀಡಲು ಸಾಧ್ಯ. ನನ್ನ ಧರ್ಮ ನನ್ನನ್ನು ದೇವರತ್ತ ಕೊಂಡೊಯ್ಯಲಿ, ದೇವರಿಗೆ ಹತ್ತಿರವಾದ ವ್ಯಕ್ತಿಯನ್ನಾಗಿ ನನ್ನನ್ನು ಮಾರ್ಪಡಿಸಲಿ ಅಂತ ಪ್ರಾರ್ಥಿಸೋಣ. ಆಮೇನ್. ಇದು ಮೈಸೂರಿನ ಪುಷ್ಪಾಶ್ರಮದ ಬಾಲಯೇಸುವಿನ ಪುಣ್ಯಕ್ಷೇತ್ರದ ಕಾರ್ಮೆಲ್ ಸಭೆಯ ಯಾಜಕರ ಕೊಡುಗೆ. ಸರ್ವಶಕ್ತಿ ದೇವರಾದ ಪಿತಾ, ಸುತ ಮತ್ತು ಪವಿತ್ರಾತ್ಮರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.